ಮಂಡ್ಯ ಜಿಲ್ಲೆಯ ರೈತರು ಸಾಂಪ್ರದಾಯಿಕ ಬೆಳೆಗಳನ್ನು ಕೈಬಿಟ್ಟು ಆಧುನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಆರ್ಥಿಕತೆಯಲ್ಲಿ ಸದೃಢರಾಗಬೇಕೆಂದು ಕೇಂದ್ರ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಇಲಾಖೆ ನಿರ್ದೇಶಕಿ ಎಸ್ಎಂ ರಾಜೇಶ್ವರಿ ಕರೆ ನೀಡಿದರು. ಮಳವಳ್ಳಿ ಪಟ್ಟಣದ ಗಾಯತ್ರಿ ಮಂದಿರದಲ್ಲಿ ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ವತಿಯಿಂದ ನಡೆದ ಕೇಂದ್ರ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡುವ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಔಷಧೀಯ ಗಿಡಮೂಲಿಕೆಗಳಿಗೆ ಹೆಚ್ಚಿನ ಬೇಡಿಕೆ ಇದ್ದು ಸಾವಯವದಲ್ಲಿಯೂ ಬೆಳೆದು ಹೆಚ್ಚು ಲಾಭ ಗಳಿಸಿಕೊಳ್ಳಬಹುದಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಬೆಳೆಯುವ ತುಳಸಿಗೆ ಹೆಚ್ಚಿನ ಬೇಡಿಕೆ ಇದ್ದು ರೈತರು ಸಾಂಪ್ರದಾಯಿಕ ಬೆಳೆ ಕಬ್ಬು, ಭತ್ತ, ರಾಗಿಗೆ ಸೀಮಿತವಾಗಿರುವುದನ್ನು ಬಿಟ್ಟು ವಾಣಿಜ್ಯ ಉದ್ದೇಶದಿಂದ ಔಷಧ ಗಿಡಮೂಲಿಕೆಗಳನ್ನು ಬೆಳೆಯಬೇಕೆಂದು ಸಲಹೆ ನೀಡಿದರು.
ಇಷ್ಟಪಡಲ್ಲ, ಯಾವ ಒಂದು ಕಮ್ಯುನಿಟಿ ಏಜೆಂಟ್ಗಳು ನಿಮಗೆ ಸಿಗಲ್ಲ, ಎಕ್ಸ್ಟೆನ್ಷನ್ ವರ್ಕರ್ಸ್. ಅದನ್ನ ನಾವು ಇದನ್ನ ಓವರ್ಕಮ್ ಮಾಡೋಕ್ಕೆ ಗ್ರಾಮೀಣಾಭಿವೃದ್ಧಿನಲ್ಲಿ ಏನ್ ಮಾಡಿದೀವಿ, ಸಖಿಗಳು ಅಂತ ಮಾಡ್ಕೊಂಡಿದೀವಿ. ಸಖಿಗಳು ಅಂತ ಎಲ್ಲಾದ್ರೂ ಕೇಳಿದ್ರ ಹೆಸರು? ಕೃಷಿ ಸಖಿಯರು, ಪಶು ಸಖಿಯರು ನೀವೇನಾ? Okay, very good. ಅವ್ರ ಹತ್ರ ನಾನು ಆಮೇಲೆ ಮಾತಾಡಿಸ್ತೀನಿ. ಎಷ್ಟು ಚೆನ್ನಾಗಿದೆ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ನಮಗೆ ರಾಷ್ಟ್ರ ಮಟ್ಟ ಬಿಡಿ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕ್ ಅಥವಾ ಬ್ಲಾಕ್ ಅಂತ ಏನ್ ಹೇಳ್ತೀವಿ, ಬ್ಲಾಕ್, ನೆಕ್ಸ್ಟ್ ಗ್ರಾಮ ಪಂಚಾಯತ್ ಲೆವೆಲ್ ಅಲ್ಲೂ ಸಹ ಸ್ಟಾಫ್ ಇದ್ದಾರೆ. ಯಾವ್ದಾದ್ರೂ ಇಲಾಖೆನಲ್ಲಿ ಇದ್ದಾರಾ? ನಮ್ಮ ಸಖಿಯರೇನಿದೆ ಅವ್ರು ಬೇರೆ ಯಾರು ಅಲ್ಲ, ಸಮುದಾಯದಲ್ಲಿ ಇರುವಂತಹ ಸಖಿಯರು. ಅವರನ್ನೇ ನಾವು ಟ್ರೈನ್ ಅಪ್ ಮಾಡಿ ಅವ್ರಿಗೆ ಸಹಾಯಧನ 2,500 3,000ವರೆಗೂ ಸಹಾಯಧನ ಕೊಟ್ಟು ಈ ತರ ಎಕ್ಸ್ಟೆನ್ಷನ್ ಏಜೆಂಟ್ಸ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಎಲ್ಲಾ ಕಾರ್ಯಕ್ರಮಗಳು ಕೊನೆ ವ್ಯಕ್ತಿ ಏನ್ ಹೇಳ್ತೀವಿ, ಸಮುದಾಯದ ಲಾಸ್ಟ್ ಪರ್ಸನ್ ಇನ್ the community, ಕಟ್ಟ ಕಡೆಯ ವ್ಯಕ್ತಿಯವರೆಗೂ ತಲುಪ್ತಾ ಇದೆ. ಆಯ್ತಾ? ಅದು ಇನ್ನ ಒಂದು ವಿಚಾರ. ಇದಕ್ಕೆ ಬರೋಣ. ಈಗ ರೂರಲ್ ಡೆವಲಪ್ಮೆಂಟ್ ಅಲ್ಲಿ ನಾನು NRLM ನೋಡ್ತಾ ಇದ್ದೀನಿ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್, ರಾಷ್ಟ್ರೀಯ ಗ್ರಾಮೀಣ ಆಜೀವಿಕಾ ಯೋಜನೆ. ಅದರಲ್ಲಿ ನಾವು ಮುಖ್ಯವಾಗಿ ಮತ್ತೆ ಬರೀ ನಾವು ಹೆಂಗಸರ ಜೊತೆನೆ ಕೆಲಸ ಮಾಡ್ತಿರೋದು. ಈಗ ಕೆಲವೊಂದು ವಿಚಾರ ಸ್ವಲ್ಪ.
ಕಾರ್ಯಕ್ರಮದಲ್ಲಿ ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ತಾಲೂಕು ಅಧ್ಯಕ್ಷ ಮಹೇಶ್ ಕುಮಾರ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಅಶೋಕ್, ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಶಾಂತರಾಜು, ಚಿಕ್ಕಣ್ಣ, ಮಹದೇವು, ಸತ್ಯಮೂರ್ತಿ, ಕೇಶವಮೂರ್ತಿ ಸೇರಿದಂತೆ ಇತರರು ಇದ್ದರು.